ಸಭೆ ಜೊತೆಗೆ SDMC ಸಭೆನೂ ಈಗಾಗಲೇ ಮುಗಿದಿದೆ. ಜೊತೆಗೆ ಈ ಒಂದು ಪೋಷಕರ ಸಭೆಗೆ ಸಂಪನ್ಮೂಲ ವ್ಯಕ್ತಿಯಾಗಿ ಆಗಮಿಸಿದಂತಹ ಶ್ರೀ ರಾಘವೇಂದ್ರ ವರದಿಗಾರರು, ವಕೀಲರು ಹಾಗೂ ಇಂದಿನ ದಿನಗಳಲ್ಲಿ ಇಂಗ್ಲಿಷ್ ಏಕೆ ಮುಖ್ಯ, ಏಕೆ ಮುಖ್ಯವಾಗಿ ಬೇಕು ಅನ್ನೋದ್ರ ಬಗ್ಗೆ ಅವರು ಮಾತನಾಡಿದ್ದಾರೆ. ಜೊತೆಗೆ ಲೇಖನ ಸಾಮಗ್ರಿಗಳ ವಿತರಣೆ ಕಾರ್ಯಕ್ರಮವೂ ಸಹ ಇದೆ. LKG, UKG ಮಕ್ಕಳಿಗೆ ಸಮವಸ್ತ್ರ ವಿತರಣೆ ಕಾರ್ಯಕ್ರಮ ಸಹ ಇದೆ. ಈ ಕಾರ್ಯಕ್ರಮ ನಾವು ಇಂದು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಳ್ತಾ ಇದ್ದೀವಿ. ಒಂದು ಕಾರ್ಯಕ್ರಮದ ಮೊದಲನೇದಾಗಿ ಪ್ರಾರ್ಥನೆ, ಕುಮಾರಿ ಧನುಶ್ರೀ ಮತ್ತು ಸಂಗಡಿಗರು.
ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೆ ಎಲ್ಲಾನು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ, ನಾಳೆಗಳ ದಾರಿಯಲಿ ನಂಬಿಕೆಯ ನೆಲೆಯಾಗಿಸು, ಮುನ್ನಡೆಸು. ಕೈ ಹಿಡಿದು ನಾವಾಡೋ ಪದ ಪದದಲ್ಲೂ ಸಂಚರಿಸು. ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೆ ಎಲ್ಲಾನು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ದಯ ಪಾಲಿಸು. ನಾಟ್ಯ ಅನ್ನೋದು ನಾದ ಅಂತರಂಗ ತಾನೆ, ನಾದ ಅನ್ನೋದು ಭಾವಾಂತರಂಗ ತಾನೆ. ಶಿಲೆಯಿಂದ ಕಲೆಗೆ, ಕಲೆಗೆ ಮತಿ, ಕಲೆಯಿಂದ ಶಿಲೆಗೆ ಕುಂಚಾರತಿ, ಪ್ರತಿಯೊಂದರಲ್ಲೂ ಅವನಾರತಿ, ಒಲವಿಂದ ತಾನೇ ಸುಖ ಸಮ್ಮತಿ. ಈ ಲೋಕವೇ ರಂಗಭೂಮಿ, ತಂತಾನೆ ನಡೆಯುತ್ತೆ ಸ್ವಾಮಿ. ಪಾಲಿಗೆ ಬಂದಂತ ಪಾತ್ರನ ಎಲ್ಲರೂ ಜೀವಂತಿಸಿ. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ.
ಕಾಮರೂಪಿಣಿ ವಿದ್ಯಾರಂಭೆ ಭವಿಷ್ಯಾಮಿ ಸಿದ್ಧಿರ್ಭವತು ಮೇ ಗುರು ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಶಾಂತಿ.
SDMC ಪೋಷಕರ ಸಭೆ ಹಾಗೂ ಮಕ್ಕಳಿಗೆ ಅನೇಕ ನೂತನ ಕಾರ್ಯಕ್ರಮಗಳ ಮೂಲಕ ಅವರಿಗೆ ಪ್ರೋತ್ಸಾಹಿಸುವುದಕ್ಕೆ ದಾನಿಗಳಿಂದ ಸಂಗ್ರಹಿಸಿದ ನೋಟ್ಬುಕ್ ಹಾಗೂ ಲೇಖನಿ ಸಾಮಗ್ರಿಗಳನ್ನ ವಿತರಣೆ ಮಾಡುವ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಶಾಲೆಯ SDMC ಅಧ್ಯಕ್ಷರಾದ ಶ್ರೀಯುತ ಅಣ್ಣಪ್ಪ DK ಅವರಿಗೆ ನಮ್ಮ ಶಾಲೆಯ ಪರವಾಗಿ, ಎಲ್ಲರ ಪರವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಹಾಗೂ ಈ ದಿನದ ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸಿರ್ತಕ್ಕಂಥ ಶ್ರೀಯುತ ರಾಘವೇಂದ್ರ ಚಾರ್ವಕ ವರದಿಗಾರರು ಹಾಗೂ ವಕೀಲರು ಆಗಿರ್ತಕ್ಕಂಥ ಶ್ರೀಯುತರಿಗೆ ನಮ್ಮ ಶಾಲೆಯ ಪರವಾಗಿ, SDMC ಪರವಾಗಿ ತುಂಬು ಹೃದಯದ ಸ್ವಾಗತವನ್ನ ಈ ಕಾರ್ಯಕ್ರಮಕ್ಕೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಕೆಳದಿ ಕ್ಲಸ್ಟರ್ನ ಸಂಪನ್ಮೂಲ ವ್ಯಕ್ತಿಗಳಾಗಿರ್ತಕ್ಕಂಥ ಶ್ರೀಯುತ ಗೋಲ್ ಕುಮಾರ್ ಸರ್ ಇವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ಶಾಲೆಯ ಪರವಾಗಿ, SDMC ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು. ಹಾಗೆ ಈ ಕಾರ್ಯಕ್ರಮದಲ್ಲಿ ಆಸೀನರಿರ್ತಕ್ಕಂಥ ನಮ್ಮ ಮಾಸೂರ್ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ನಮ್ಮ ಶಾಲೆಯ ಹಿರಿಯ ವಿದ್ಯಾರ್ಥಿಗಳು ಹಾಗೂ ನಿರ್ದೇಶಕರು ಆಗಿರ್ತಕ್ಕಂಥ ಶ್ರೀಯುತ ನಾರಾಯಣಪ್ಪ DK ಅವರಿಗೆ ಶಾಲೆಯ ಪರವಾಗಿ, SDMC ಪರವಾಗಿ ತುಂಬು ಹೃದಯದ ಸ್ವಾಗತವನ್ನ. ಮುಖ್ಯವಾಗಿ ಈ ಎಲ್ಲ ಕಾರ್ಯಕ್ರಮಗಳನ್ನ ಆಯೋಜಿಸಿರ್ತಕ್ಕಂಥ ನಮ್ಮ ಶಾಲೆಯ ಬಡ್ತಿ ಮುಖ್ಯೋಪಾಧ್ಯಾಯರಾದ ಶ್ರೀಯುತ ಸತ್ಯನಾರಾಯಣ MP sir ಇವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಪರವಾಗಿ, ಶಾಲೆಯ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಿರ್ತಕ್ಕಂಥ ಮಕ್ಕಳು ಶಾಂತವಾಗಿರ್ಕೊಳ್ಳಿ. ಆಸೀನರಿರ್ತಕ್ಕಂಥ ನಮ್ಮ ಶಾಲೆಯ SDMC ಉಪಾಧ್ಯಕ್ಷಿಣಿಯಾಗಿರ್ತಕ್ಕಂಥ ಶ್ರೀಮತಿ ಸುಮಾ ಗಣೇಶ್ ಅವರು ಇದ್ದಾರೆ. ಅವರಿಗೂ ಕೂಡ ಶಾಲೆಯ ಪರವಾಗಿ, ಎಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಶೋಭೆ SDMC ಸದಸ್ಯರು ಹಾಗೂ ಮಕ್ಕಳು. ನಿಮಗೆಲ್ಲರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಶಾಲೆಯ ಪರವಾಗಿ, SDMC ಪರವಾಗಿ ತುಂಬಾ ಹೃದಯದ, ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಈ ಸ್ವಾಗತ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತೇನೆ.
SDMC ಅಧ್ಯಕ್ಷರೇ, ಹಾಗೆ ಈ ದಿನ ನೋಟ್ಬುಕ್ ವಿತರಣೆ, ಲೇಖನ ಸಾಮಗ್ರಿ ವಿತರಣೆ ಹಾಗೂ ಇಂಗ್ಲೀಷ್ ಅತ್ಯಂತ ಅಗತ್ಯವಾಗಿ ಏಕೆ ಬೇಕು ಅನ್ನೋದು ಅದ್ರ ಕುರಿತಂತೆ ಸಂಪನ್ಮೂಲ ವ್ಯಕ್ತಿಯಾಗಿ ಈ ದಿನ ನಿಮ್ಮೊಂದಿಗೆ ಇಂಗ್ಲೀಷ್ನ ಮಹತ್ವವನ್ನು ತಿಳಿಸಲು ಆಗಮಿಸಿದಂತಹ ಶ್ರೀಯುತ ರಾಘವೇಂದ್ರ ಸರ್ ಅವರೇ, ಹಾಗೆ ಮಾಸೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ಈ ಶಾಲೆ ಮುಖ್ಯ ಶಿಕ್ಷಕರೇ ಹಾಗೂ ಗ್ರಾಮ ಪಂಚಾಯತಿ ಸದಸ್ಯರೇ ಮತ್ತು ಎಲ್ಲ SDMCಯ ಸದಸ್ಯರೇ, ಪೋಷಕರೇ ಮತ್ತು ಶಿಕ್ಷಕರ ಮಕ್ಕಳೇ, ಈ ದಿನ
ಮಾಧ್ಯಮ ಮಿತ್ರರು ಹಾಗೂ
ವೇದಿಕೆಯಲ್ಲಿರೋ ಎಲ್ಲರೂ ಅಂತ ಹೇಳ್ಬಿಡಿ ಸರ್.
ವಕೀಲರಾಗಿರೋ ರಾಘವೇಂದ್ರ ಸರ್ ಅವರೇ ಮತ್ತು CRP ಅವರೇ ಮತ್ತು SDMCಯ ಉಪಾಧ್ಯಕ್ಷರೇ ಮತ್ತು ಮುಖ್ಯ ಶಿಕ್ಷಕರೇ, ಸಹ ಶಿಕ್ಷಕರೇ, SDMC ಎಲ್ಲ ಸದಸ್ಯ ಮಿತ್ರರೇ ಮತ್ತು ಮುದ್ದು ಮಕ್ಕಳೇ, ಈ ದಿನ ಒಂದು ಒಳ್ಳೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರ. ಬಟ್ ಅದರಲ್ಲಿ ನಾನು ಹೇಳ್ಬೇಕಂದ್ರೆ ನಾನೇನು ದೊಡ್ಡ ದಾನಿಗಳಲ್ಲ, ಬಟ್ ನಮ್ಮದು ಒಂದು ಅಳಿಲು ಸೇವೆ. ಯಾಕಂತ ಕೇಳಿದ್ರೆ ಕನ್ನಡ ಶಾಲೆಯಲ್ಲಿ ಇವತ್ತು ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ ಅಂತಂದರೆ ಪ್ರೈವೇಟ್ ಶಾಲೆಗಳು ತಲೆ ಎತ್ತಿ ನಿಂತಿರೋ ಕಾರಣ. ಅದಕ್ಕೋಸ್ಕರ ಹಾಗಾಗಬಾರ್ದು, ಮಕ್ಕಳಿಗೆ ಏನು ಕಡಿಮೆ ಆಗಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ಈ ಥರ ಒಂದು ಸಣ್ಣ ಪುಟ್ಟ ಕೊಡುಗೆಗಳನ್ನು ಕೊಡ್ತಾ ಇದ್ದೀನಿ. ಬಟ್ ಮತ್ತು ಅದು ಹಾಗೆ ಈ ಮಕ್ಕಳಿಗೆ ಕನ್ನಡ ಶಾಲೆಯನ್ನು ಬಟ್ ಇಂಗ್ಲೀಷಿಗೆ ಕನ್ವರ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವಾಗಲಿ ನಮ್ಮ ಅಧ್ಯಕ್ಷರು ಮತ್ತು SDMC ಸದಸ್ಯರ ಮಿತ್ರರು ಹೀಗೆ ಒಂದು ಸಭೆಯಲ್ಲಿ ಮಾತಾಡಿದಾಗ ಈಗಾಗಲೇ LKG ಸ್ಕೂಲನ್ನು ಸ್ಟಾರ್ಟ್ ಮಾಡಿದ್ದಾರೆ. ಅವರಿಗೆ ಮೊಟ್ಟ ಮೊದಲನೇ ಬಾರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಕಷ್ಟ ಆಗುತ್ತೆ, ಆದರೂ ಹಣಕಾಸಿನ ಒಂದು ಕ್ರೋಢೀಕರಣ ಕಷ್ಟ ಆಗುತ್ತೆ, ಆದರೂ ಕೂಡ ಅದು ಹೆಂಗೋ ಅಡ್ಜಸ್ಟ್ ಆಗುತ್ತೆ ಬಿಡಿ ಸರ್, ಮಾಡಿ ನೀವು ಅಂತ ಹೇಳಿದಾಗ ಅವರು ದೊಡ್ಡ ಧೈರ್ಯ ಮಾಡಿ ಓಪನ್ ಮಾಡಿದ್ದಾರೆ. ಅದು ತುಂಬ ಚೆನ್ನಾಗಿ ಸಾಂಗವಾಗಿ ನಡೀಲಿ. ಹಾಗೆ ಮಕ್ಕಳಿಗೂ ಅಷ್ಟೇ, ಈಗ ದಿನೇ ದಿನೇ ಹೋಗ್ತಾ ಇದ್ದಂಗೆ ಮಕ್ಕಳಲ್ಲಿ ಇವತ್ತು TV ಮಾಧ್ಯಮದಲ್ಲಿ ನೋಡ್ತಾ ಇದ್ದೀರಾ, ಮೊಬೈಲಿನ ಹಾವಳಿ ಜಾಸ್ತಿ ಆಗ್ತಿದೆ ಮಕ್ಕಳಲ್ಲಿ. ನಾನು ಮೊನ್ನೆ ಕೂಡ ಮೈಸೂರಲ್ಲಿ ಹೈಸ್ಕೂಲಲ್ಲಿ ಇದನ್ನೇ ಮಾತಾಡಿದೆ. ಆದಷ್ಟು ಮೊಬೈಲನ್ನು ನೀವು ಕಂಟ್ರೋಲ್ ಮಾಡಿ ಜೀವನದಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ತೀರಿ ಅನ್ನಿಸ್ತದೆ. ಮೊಬೈಲ್ ಇವತ್ತು ಅನೇಕ ರೋಗಗಳಿಗೆ ತುತ್ತಾಗಿದೆ. ಕ್ಯಾನ್ಸರ್ ಇರ್ಬೋದು, ಹಾರ್ಟ್ ಅಟ್ಯಾಕ್ ಇರ್ಬೋದು, ನೀವು ಅದನ್ನು ವೀಕ್ಷಣೆ ಮಾಡೋದ್ರಿಂದ ಕಣ್ಣಿನ ತೊಂದರೆ ಇರ್ಬೋದು. ಅದನ್ನೆಲ್ಲ ಕಡಿಮೆ ಮಾಡಿ ಬೇಕಾಗಿದ್ರೆ ಉಪಯೋಗಿಸ್ಕೋಬೋದು. ಯಾವ್ದಾದ್ರು ಒಂದು ಟೈಮ್ ಇರುತ್ತೆ ಮೊಬೈಲ್ ನೋಡ್ಕೊಂಡು ಪಾಠದ ಕಡೆ ಹೆಚ್ಚು ಒತ್ತು ಕೊಡ್ರಿ, ದೇಶದಲ್ಲಿ ಒಂದು ಉತ್ತಮ ಪ್ರಜೆಯಾಗಿ ಬೆಳೀರಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಕೂಡ ನಮಸ್ಕಾರ. ಈ ದಿನ ಹಲವಾರು ಕಾರ್ಯಕ್ರಮಗಳನ್ನು ಹಾಕೊಂಡಿದ್ವಿ. ಮೂಲತಃ ನಾವು ಮಕ್ಕಳ ಪೋಷಕರ ಸಭೆ ಮತ್ತು SDMC ಸಭೆ ಅಂತ ಅನುದಾನ ಕರೆದು ಕೂಡ ಮುಂದಿನ ಹಂತದ ಬೆಳವಣಿಗೆಯಾಗಿ ನಮ್ಮವರೇ ಶತಮಾನೋತ್ಸವ ಅಧ್ಯಕ್ಷರು ಕೂಡ ಆಗಿದ್ರು. ನೀವು ಮೊದಲೇ ತಿಳಿದ ಹಾಗೆ ಅವತ್ತು ಶತಮಾನೋತ್ಸವ ವೇದಿಕೆಯಲ್ಲೇ ಹೇಳಿದ್ರು ಅವರು, ನಾವು ನಮ್ಮ ಮಕ್ಕಳಿಗೆ ನನ್ನ ಜೀವಿತಾವಧಿ ಇರುವವರೆಗೂ ಇದೇ ಒಂದು ಶಾಲೆಯಲ್ಲಿ ಓದುವ ಪ್ರತಿ ಮಕ್ಕಳಿಗೂ ನಾನು ನೋಟ್ಬುಕ್ ಕೊಡ್ತೀನಿ ಅಂತ ಅವತ್ತು ಶಪಥ ಮಾಡಿದ್ರು. ಆ ಒಂದು ಅದನ್ನ ನೆನಪನ್ನ ಈ ವರ್ಷದಿಂದನೇ ಪ್ರಾರಂಭ ಮಾಡಿದ್ದಾರೆ. ಅವರಿಗೆ ನಮ್ಮ ಶಾಲೆಯ ಪರವಾಗಿ ನೀವೆಲ್ಲರೂ ಕೂಡ ಮಕ್ಕಳ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತೇವೆ. ಯಾಕಂದ್ರೆ ಆಶ್ವಾಸನೆ ಕೊಡೋದು ಸುಲಭ. ಯಾವುದೇ ವೇದಿಕೆಯಲ್ಲಿ ಈಗಿನ ರಾಜಕಾರಣಿಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ಆಶ್ವಾಸನೆನ ವೇದಿಕೆಯಲ್ಲಿ ಜನ ಒಂದು ಸಂದಣಿ ಮೂಲಕ ಆಶ್ವಾಸನೆ ಕೊಟ್ಬಿಡ್ತಾರೆ. ಆದರೆ ಅದನ್ನು ನೆರವೇರಿಸೋದು ತುಂಬ ಕಷ್ಟ. ಅಂತ ಒಂದು ಸಂದರ್ಭದಲ್ಲಿ ಈ ಒಂದು ನೆರವೇರಿಸಿ ನಮ್ಮ ಮಕ್ಕಳಿಗೆ ಉಪಯೋಗ ಆಗುವಂತಹ ಸಲಕರಣೆಗಳನ್ನು ನೀಡಿ ಗೌರವಿಸಿದ್ದಾರೆ. ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಹಾಗೆ ಸಂಪನ್ಮೂಲ ವ್ಯಕ್ತಿಗಳ ಒಂದು ಆಗಮನ ಕೂಡ ನಮ್ಮ ಶಾಲೆಯಲ್ಲಿದೆ. ಮುಂದಿನ ಹಂತದಲ್ಲಿ ಅವರ ಒಂದು ಮಾರ್ಗದರ್ಶನ ಮತ್ತೆ ಮಕ್ಕಳ ಒಂದು ಏಳಿಗೆಗೆ ಆಗುವಂತಹ ಉಪಯೋಗ ಮಾಹಿತಿಯನ್ನು ನಿಮಗೆ ನೀಡಲಿದ್ದಾರೆ. ಹಲವಾರು ಸಮಸ್ಯೆಗಳನ್ನು ನಾವು ಎದುರಿಸ್ತೀವಿ. ಒಂದು ಸರ್ಕಾರಿ ಶಾಲೆ ತಲೆ ಎತ್ತಿ ನಿಲ್ಲುವುದು ಅಷ್ಟು ಸುಲಭ ಇಲ್ಲ. ಸುತ್ತಮುತ್ತಲಿನ ಖಾಸಗಿ ಶಾಲೆಗಳು ಅವು ಏನೇ ಇರಲಿ, ಆದರೆ ಪೋಷಕರಲ್ಲಿ ನಮ್ಮ ಮಗು ಸರ್ಕಾರಿ ಶಾಲೆಯಲ್ಲೇ ಓದಬೇಕು ಅನ್ನೋ ಒಂದು ಮನಸ್ಥಿತಿ ಬರುವಂತ ವಾತಾವರಣನ ಸೃಷ್ಟಿಸೋದು ನಮ್ಮ SDMC ಪೋಷಕರಲ್ಲೇ ಇದೆ. ಮತ್ತೆ ನಮ್ಮನ್ನ ಇಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದಿದ ಮಗು ಈ ವರ್ಷದ ಉನ್ನತ ಹುದ್ದೆ ಅಂದ್ರೆ SSLC ಆದ್ರೂ ಟಾಪರ್ ಆಗಿ ಅಥವಾ ಮೊದಲ ಸ್ಥಾನವನ್ನ ಪಡ್ಕೊಂಡಿದ್ದೆ ಮಗು ಅಂತ ಆದ್ರೆ ಅದು ಸರ್ಕಾರಿ ಶಾಲೆಯಲ್ಲಿ ಓದಿರುವಂತ ಮಗುನೇ. ಯಾವುದೇ ಖಾಸಗಿ ಶಾಲೆ 30, 40 ಸಾವಿರ, 50 ಸಾವಿರ, ಲಕ್ಷಗಟ್ಟಲೆ ಖರ್ಚು ಮಾಡಿದ್ರು ಕೂಡ ಅವರು ಆ ಹುದ್ದೆಯನ್ನ ಅಲಂಕರಿಸಲಿಕ್ಕೆ ಸಾಧ್ಯ ಆಗ್ಲಿಲ್ಲ. SSLC ಆಗಿರ್ಬೋದು, ಯಾವುದೇ ಎಕ್ಸಾಮ್ ಆಗಿರ್ಬೋದು, ಆ ಒಂದು ಹುದ್ದೆಯನ್ನ ಎಷ್ಟೇ ದುಡ್ಡು ಖರ್ಚು ಮಾಡಿ ಆ ಒಂದು ಉನ್ನತ ಮಟ್ಟದ ಹುದ್ದೆಯನ್ನು ಪಡ್ಕೊಂಡಿದ್ದಾರೆ ಅಂದ್ರೆ ಅದು ಸರ್ಕಾರಿ ಶಾಲೆ ಮಗು. ಇದೇ ಶಾಲೆಯಲ್ಲಿ ಓದಿರೋ ಒಂದು ಮಗು ನಾವು ಹೇಳ್ತಾರೆ, ಹಿಂದಿಂದನೂ ನಮ್ಮ SDMC ಸದಸ್ಯರಾಗಿರ್ಬೋದು ಅಥವಾ ಎಲ್ಲರೂ ಚರ್ಚೆ ಮಾಡ್ತಾರೆ, ಈ ಸರ್ಕಾರಿ ಶಾಲೆ ಟೀಚರ್ ಏನ್ ಪಾಠ ಮಾಡ್ತೀರಿ, ಹಾಗೆ ಮಾಡ್ತೀರಿ, ಹೇಗೆ ಮಾಡ್ತೀರಿ. ಇದೇ ಶಾಲೆಯಲ್ಲಿ ಓದಿರೋ ಮಗು ಈ ವರ್ಷ ಅಂದ್ರೆ ಹೋದ ಶೈಕ್ಷಣಿಕ ವರ್ಷದಲ್ಲಿ ನಮ್ಮ ಶಾಲೆಯಲ್ಲಿ ಓದಿರೋ ಮಗುನೇ ಕಲಾ ವಿಭಾಗದಲ್ಲಿ ಜೂನಿಯರ್ ಕಾಲೇಜಲ್ಲಿ ಪ್ರಥಮ ಸ್ಥಾನವನ್ನು ಪಡ್ಕೊಳ್ತು. ಇದೇ ಶಾಲೆ ಓದಿರೋ ಮಗು. ನಮ್ಮ ಈಗಿನ ಟೀಚರೇ ಪಾಠ ಮಾಡಿದ್ದು, ಇದೇ SDMC ಜೊತೆ ಇದ್ದಿದ್ದು, ಇದೇ ಪೋಷಕರಲ್ಲೇ ಇದ್ದಿದ್ದು, ಇದೇ ಶಾಲೆಯಲ್ಲೇ ಓದಿದ್ದು. ಯಾವುದೇ LKG support ಇರಲಿಲ್ಲ, ಯಾವುದೇ ಟ್ಯೂಷನ್ ಸಪೋರ್ಟ್ ಇರಲಿಲ್ಲ, ಯಾವುದೇ ರೀತಿ ಹಿನ್ನೆಲೆಯಾಗಿರ್ಲಿಲ್ಲ. ಮನೆಯಲ್ಲಿ ಅವ್ರ ಮನೆಯಲ್ಲಿ ಒಂದ್ಸರಿ ಹೋಗಿ ನೋಡಿದ್ರು ಕೂಡ ಕೂತ್ಕೊಂಡು ಓದುವ ಪರಿಸ್ಥಿತಿ ಕೂಡ ಇಲ್ಲ. ಅಂತ ವಾತಾವರಣದಲ್ಲಿ ನಮ್ಮ ಶಾಲೆಯಲ್ಲಿ ಓದಿರೋ ಮಗು ಇವತ್ತು ತಾಲೂಕು ಮಟ್ಟದಲ್ಲಿ ಮೊದಲನೇ ಸ್ಥಾನವನ್ನು ಪಡ್ಕೊಂಡಿದೆ ಅಂತಾದ್ರೆ ನಮ್ಮ ಶಾಲೆಯ ಸ್ಟ್ರೆಂತು ಅಥವಾ ನಮ್ಮ ಶಾಲೆಯ ತಾಕತ್ತು ಹೇಗಿದೆ, ಸರ್ಕಾರಿ ಶಾಲೆಯ ತಾಕತ್ತು ಹೇಗಿದೆ ಅನ್ನೋದನ್ನ ನಾವು ಇಲ್ಲೇ ನಿದರ್ಶನವಾಗಿರ್ಬೋದು. ಅದೇ ಒಂದು ಉದ್ದೇಶಪೂರ್ವಕವಾಗಿ ನಾವು ಶತಮಾನೋತ್ಸವದಲ್ಲಿ ಇನ್ನೊಂದು ಮಾತನ್ನ ನಾವು ಹಿನ್ನೆಲೆಯಾಗಿ ನಮ್ಮ ಮುಖ್ಯ ಶಿಕ್ಷಕರು ಬೇರೆ ಬೇರೆ ಶಾಲೆಗಳಲ್ಲಿ ಅನುಭವವನ್ನು ಹೊಂದಿರುವಂತಹ ಮುಖ್ಯ ಶಿಕ್ಷಕರು ನಮ್ಮ ಕೊನೆಯ ಹಂತದಲ್ಲಿ ಸಿಕ್ಕಿದ್ದು ನಮ್ಮ ಶಾಲೆಗೆ ಒಂದು ದೊಡ್ಡ ಬೇರು ಊರೋದಕ್ಕೆ ಸಾಧ್ಯ ಆಯಿತು ಅನ್ಬೋದು. ಯಾಕಂತಂದ್ರೆ ಇಂಗ್ಲಿಷ್ ಮಾಧ್ಯಮ ಅನ್ನೋದು ಈಗಿನ ಪೋಷಕರ ಒಂದು ವ್ಯಾಮೋಹ ಆಗಿರ್ಬೋದು, ಆದರೆ ಕನ್ನಡ ಅವಶ್ಯಕ, ಕನ್ನಡ ಅನ್ನೋದು ಬೇಕೇ ಬೇಕು. ಆದರೆ ಇಂಗ್ಲಿಷ್ ವ್ಯಾಮೋಹಕ್ಕೋಸ್ಕರ ನಮ್ಮ ಸರ್ಕಾರಿ ಶಾಲೆಗಳಿಗೆ ಮಕ್ಕಳ ಕೊರತೆಯನ್ನು ಅನುಭವಿಸ್ತಿರೋದು ಎಲ್ರಿಗೂ ಗೊತ್ತಿರೋಂಥ ವಿಷಯನೇ. ಯಾಕಂತಂದ್ರೆ ಅಂಗನವಾಡಿಯಿಂದ ಹಿಡಿದು ಅಂಗನವಾಡಿಯಲ್ಲಿ ನಾವು
ನಿಜವಾಗ್ಲೂ ಒಂದು ವಿಧಾನ ಹೇಳಿದೆ, ಸರ್ವ ಕಷ್ಟಗಳಿಗೂ ನಿವಾರಣೆ ಮಾಡ್ತಕ್ಕಂಥ ಒಬ್ಬ ನಾರಾಯಣ, ದೇವಲೋಕದಲ್ಲಿ ನಾರಾಯಣ ಅಂದ್ರೆ ಇವರೇ. ಅಂದ್ರೆ ಎಲ್ಲರಿಗೂ ಪ್ರೀತಿ ಪಾತ್ರರಾಗಿರ್ತಕ್ಕಂಥ ಮಾಸೂರು ಪಂಚಾಯಿತಿಯ ಅಧ್ಯಕ್ಷರು ಹಾಗೂ ಈ ಶಾಲೆಯ ಸದಸ್ಯರು ಹಾಗೂ ದೇವಸ್ಥಾನಗಳ ಅಧ್ಯಕ್ಷರು, ಆಮೇಲೆ ಶತಮಾನೋತ್ಸವ ಯಶಸ್ವಿ ಕೂಡ ಕಾರಣೀಭೂತರಾಗಿರ್ತಕ್ಕಂಥ ಶ್ರೀ ನಾರಾಯಣಪ್ಪನವರು ಕೂಡ ಈ ಒಂದು ನೆನಪಿನ ಕಾಣಿಕೆಯನ್ನು ಕೊಡೋದ್ರ ಮೂಲಕ ಅದು ಉಚಿತವಾಗಿ ಮಕ್ಕಳಿಗೆ ನೋಟ್ಬುಕ್ ಅವರಿಗೂ ಕೂಡ ಧನ್ಯವಾದಗಳನ್ನ. ಸಕಾಲದಲ್ಲಿ ಆಗಮಿಸಿರ್ತಕ್ಕಂಥ, ಬಹುಶಃ ನಾನು ಒಬ್ಬ CRP ಆಗಿ 10-11 ವರ್ಷ ಸರ್ವಿಸ್ ಮಾಡಿದ್ದೀನಿ. ನಾವು ಬಯಲುಸೀಮೆಯ ಒಂದು ವಾತಾವರಣದಲ್ಲಿ ಇರ್ತಕ್ಕಂಥದ್ದು, ಬಟ್ ಅಷ್ಟೇ ಸಂಘಟನೆ ಅಷ್ಟೇ ವಿಶ್ವಾಸವನ್ನು ಗಳಿಸಿದ್ದೀನಿ, ಇಲ್ಲ ಅಂತಲ್ಲ. ನಾನು ನನ್ನ ಕೊನೆಯ ಅವಧಿಯಲ್ಲಿ ನಾವು CRP ಆಗಿ ಜವಾಬ್ದಾರಿಯಿಂದ ಯಾವ ರೀತಿ ನಡ್ಕೋಬೇಕು ಅಥವಾ ಯಾವ ರೀತಿ ಸಂಯಮ ಅಂದ್ರೆ ತಾಳ್ಮೆ ನಿಜವಾಗ್ಲೂ ಅಪ್ರಿಷಿಯೇಟ್ ಪಡ್ತಕ್ಕಂಥದ್ದು ನಮ್ಮ ಲೋಲ್ ಕುಮಾರ್ ಅವರು. ನಾ ಶಾಲೆಗೆ ಬರ್ತಾರೆ, ಕ್ಲಾಸ್ ರೂಮಿಗೆ ಹೋಗ್ತಾರೆ, ಅವರದೇ ಆದಂತ ಜವಾಬ್ದಾರಿನ ಮಕ್ಕಳ ಜೊತೆಗೆ ಆಕ್ಟಿವಿಟೀಸ್ ಎಲ್ಲ ಮಾಡಿಸ್ತಾರೆ, ಮತ್ತು ಮಾಹಿತಿಯನ್ನ ಪಡ್ಕೊಳ್ತಾರೆ. ಹಾಗೆ ಬೇರೆ ಬೇರೆ ಕ್ಲಾಸ್ ರೂಮಿಗೆ ಹೋಗಿ ಮತ್ತೆ ಎಲ್ಲೇ ಆದ್ರೂ ಯಾವುದೇ ಹರ್ಟ್ ಆಗದೆ ರೀತಿಯಲ್ಲಿ ನಡ್ಕೊಳ್ಳುವಂತ ವ್ಯಕ್ತಿ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಬಹುಶಃ ನನ್ನ ಮುಂದಿನ ಒಂದು ಕಾರ್ಯಕ್ರಮದಲ್ಲಿ ನನ್ನ ಎರಡು ಜನ ಇದ್ದಾರೆ, ಒಟ್ಟು ತಾಲೂಕಿನ ಅಧಿಕಾರಿ ಆಗಿರ್ತಾರೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ಬೋದು, ಅವರಾಗಿರ್ಬೋದು, ಅಥವಾ ಈ ವ್ಯಕ್ತಿನೂ ಆಗಿರ್ಬೋದು. ಒಬ್ಬ ಹಿರಿಯರಿಗೆ ಹೇಗೆ ಗೌರವ ಕೊಡಬೇಕು, ಒಬ್ಬ ಬಡ್ತಿ ಮುಖ್ಯ ಶಿಕ್ಷಕರಾಗಿರ್ಬೋದು ಅಥವಾ ಯಾವ ಶಿಕ್ಷಕರ ಹೆಂಗ್ ಕೊಡಬೇಕು, ಒಬ್ಬ ಸಣ್ಣರಾದ್ರೂ ಕೂಡ ಹುದ್ದೆಯಲ್ಲಿ ದೊಡ್ಡದಿರ್ಬೋದು, ಆದ್ರೆ ಗೌರವವನ್ನು ಹೆಂಗ್ ಕೊಡಬೇಕು ಅಂತಕ್ಕಂಥ ಒಂದು ಸಂಯಮದ ವ್ಯಕ್ತಿ ಅಂದ್ರೆ ಲೋಕ್ ಕುಮಾರ್ ಅವರು. ಅವರಿಗೂ ಕೂಡ ನಮ್ದೊಂದು ಸಣ್ಣ ನೆನಪಿನ ಕಾಣಿಕೆ ಕೊಡೋದ್ರ ಮೂಲಕ ಅವರಿಗೂ ಕೂಡ ವಂದನೆಗಳನ್ನು ಅರ್ಪಿಸ್ತೇನೆ. ಹಾಗೆ.
ನಾವು ಬಂದಿರೋದು ಅಂತಂದರೆ ಪಕ್ಕದ ಶಾಲೆ ನಮ್ಮ ಪ್ರಾರಂಭ ಆಗಿಬಿಟ್ಟು ಸುಮಾರು 63 ವರ್ಷಗಳಾಯಿತು. 1963ರಲ್ಲಿ ಪ್ರಾರಂಭ ಆಗಿರ್ತಕ್ಕಂಥದ್ದು. ಅದರ ಉದ್ಘಾಟನೆಯನ್ನು ನಾವು ಪ್ರತಿ ವರ್ಷ ಜುಲೈ 4ರಲ್ಲೇ ಆರಂಭ ಆಗಿರ್ತಕ್ಕಂಥದ್ದು. ಹಾಗಾಗಿ ಜುಲೈ 4ಕ್ಕೆ ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾ ಇದ್ವಿ. ಈ ಸಲ ಜುಲೈ 4ಕ್ಕೆ ಮಾಡಬೇಕು ಅಂತ ಅಂದಾಗ ಅದರ ಹಿಂದಿನ ಮತ್ತು ಮುಂದಿನ ದಿನಗಳೆಲ್ಲ ಮಳೆ ತುಂಬ ವಿಪರೀತ ಇರೋದ್ರಿಂದ ರಜಾ ಬಂದ್ಬಿಡ್ತು. ಹಾಗಾಗಿ ಅದು ಮುಂದೂಡಿದ್ವಿ. ಇವಾಗ ಅದೇ ದಿನಾಂಕವನ್ನು ಈಗ ನೆಕ್ಸ್ಟ್ ಶನಿವಾರ ದಿವಸ ಇಟ್ಕೊಂಡಿದ್ದೀವಿ, 12ನೇ ತಾರೀಕು ಇದೆ. ನಾಳೆ ಬಿಟ್ಟು ನಾಡಿದ್ದಿರ್ತಕ್ಕಂಥ 12ನೇ ತಾರೀಕಿಗೆ ಬೆಳಗ್ಗೆ 10 ಗಂಟೆಗೆ ಪ್ರಾರಂಭ ಆಗ್ತದೆ. ನಾನು ನಮ್ಮ ಪಕ್ಕದ ಸ್ಕೂಲ್ನ ಈ ಶಾಲೆ ತುಂಬ ಒಡನಾಟ ಇರ್ತಕ್ಕಂಥದ್ದು. ಹಾಗೆ ನಿಮ್ಮ ಎಲ್ಲ ಮಕ್ಕಳು ಕೂಡ ನಮ್ಮಲ್ಲಿ ಬಂದು ಪಾಠಗಳನ್ನು ಕೇಳ್ತಾರೆ ಮತ್ತು ಒಳ್ಳೊಳ್ಳೆ ಹುದ್ದೆಗಳನ್ನು ಕೂಡ ತಿಳ್ಕೊಂಡಿದ್ದಾರೆ. ಅವರಿಗೆ ಆಹ್ವಾನ ನೀಡಬೇಕು ಅಂತ ಬಂದ್ವಿ. ಈ ಕಾರ್ಯಕ್ರಮದಲ್ಲಿ ಮಧ್ಯೆ ಬಂದಿದ್ದಕ್ಕಾಗಿ ವೇದಿಕೆ ಮೇಲಿರ್ತಕ್ಕಂಥವ್ರಿಗೆ ಎಲ್ಲರೂ ಕೂಡ ಮೊದಲನೇದಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಅವರಿಗೆ ನಾನು ವಂದನೆ ಸಲ್ಲಿಸಬೇಕಾದ್ರೆ ಧನ್ಯವಾದಗಳು ಹೇಳಬೇಕಾಗಿತ್ತು. ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ಕೂಡ ಗಣ್ಯರಿಗೆ ಹಾಗೂ ಈ ಶಾಲೆಯ ಅಧ್ಯಕ್ಷರು ಕೂಡ ಇದ್ದಾರೆ, SDMC ಅಧ್ಯಕ್ಷರಿದ್ದಾರೆ, ಅವರಿಗೆ ಕೊಡೋದ್ರ ಮೂಲಕ ಈ ಶಾಲೆಗೆ ಬಂದಿರತಕ್ಕಂಥ ಎಲ್ಲ ಮಕ್ಕಳಿಗೂ, ಪೋಷಕರಿಗೂ ಮತ್ತು ಇರ್ತಕ್ಕಂಥ ಎಲ್ಲ ಗಣ್ಯರಿಗೂ ಕೂಡ ನಾನು ಇಲ್ಲಿಂದಲೇ ಆಹ್ವಾನ ಮಾಡ್ತೀನಿ. ದಯವಿಟ್ಟು ಕ್ಷಮೆ ಇರಲಿ, ಆ ಕಾರ್ಯಕ್ರಮದ ಮಧ್ಯೆ ಬಂದ್ಬಿಟ್ಟು ತೊಂದರೆ ಕೊಟ್ಟೆ ಅನ್ಸುತ್ತೆ.
ನೀವು ನಾಲ್ಕು ಸರಿ ಕ್ಷಮೆ ಕೇಳಿದ್ರೆ ಬೇಜಾರಾಗುತ್ತೆ.
ತಿಗಟೆಕೊಪ್ಪ ಶಾಲೆಯ ಕಕ್ಷ ಇದು ದಾಸೋಹ ಕೊಠಡಿ. ನಮಸ್ತೆ ಅಮ್ಮ, ಏನು ಹೆಸರು ನಿಮ್ಮದು? ನಿಮ್ಮ ಹೆಸರಮ್ಮ? ಯಾವ ಊರು ನಿಮ್ಮದು? ಜಿಗಟೆಕೊಪ್ಪ. ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಿ? ಮೊಟ್ಟೆ ಡೈಲಿ ಕೊಡ್ತೀರಾ ಮಕ್ಕಳಿಗೆ?
ಹಾಂ, ಡೈಲಿ.
ಎಷ್ಟು ಮಕ್ಕಳಿದ್ದಾರೆ ಸ್ಕೂಲಲ್ಲಿ?
48 ಮಕ್ಕಳಿದ್ದಾರೆ.
48 ಮಕ್ಕಳು.
48 ಮಕ್ಕಳು ಜಾಸ್ತಿ ಇದ್ದಾರೆ ಕಣೆ.
ಈಗ ಮತ್ತೆ ಬಂದು ಸೇರಿದ್ದಾರೆ.
ಸೇರಿದ್ದಾರೆ ಸರ್.
ಮತ್ತೆ ಇನ್ನೂ ಎಕ್ಸ್ಟ್ರಾ ಸೇರಿದ್ದಾರೆ.
ಒಟ್ಟು 52 ಮಕ್ಕಳೇನೋ ಸರ್.
ಹಾಂ ಹಾಂ.
ಎರಡೆರಡು ಥರ.
ಈಗ ಇನ್ನು ಮೊನ್ನೆ ಮೊನ್ನೆ ಬಂದಲ್ಲ ಸೇರಿದ್ದಾರೆ.
ಸೇರಿದ್ದಾರೆ.
ಎರಡೆರಡು ಥರ ಹೇಳ್ಬಿಟ್ಟಿವಲ್ಲ ಅಲ್ಲಿ ಎರಡೆರಡು.
ಇರಲಿ ಇರಲಿ ಇರಲಿ, ತೊಂದರೆ ಇಲ್ಲ. ಅದೇನು ತೊಂದರೆ ಇಲ್ಲ. ಏನು ಡೈಲಿ ಬೇರೆ ಬೇರೆ ಸಾರು ಮಾಡ್ತೀರಾ ಅಥವಾ ಹೇಗೆ?
ಬೇರೆ ಬೇರೆ ತರಕಾರಿ.
ಡೈಲಿ ಮೊಟ್ಟೆ ಕೊಡ್ತೀರಾ?
ಡೈಲಿ.
ಡೈಲಿ ಮೊಟ್ಟೆ ಕೊಡ್ತೀವಿ ಸರ್, ಬೇರೆ ಬೇರೆ ಸಾರೇ ಮಾಡ್ತೀವಿ ನಾವು.
ಬೇರೆ ಬೇರೆ ಸಾರು ಮಾಡ್ತೀರಿ.
ಬೇರೆ ಬೇರೆ ಸಾರೇ ಮಾಡ್ತೀವಿ.
ಬೆಳಗ್ಗೆ ಎಷ್ಟು ಗಂಟೆಗೆ ಬರ್ತೀರಿ ಡ್ಯೂಟಿಗೆ ನೀವು?
9:30.
9:30ಗೆ ಬರ್ತೀರಾ? ಧನ್ಯವಾದ.
ಬರ್ರಿ ಬರ್ರಿ, ನೀವು ಟೈಮ್ ಮಾಡ್ತೀರಿ, ಅವ್ರು ಟೈಮ್ ಮಾಡ್ತಾರೆ.
ನಾವೆಲ್ಲರೂ ಅನ್ಲಿಕ್ಕೂ ನೀವೇನ್ ಹೇಳ್ಬೇಕು? ಒಂದೇ ಜಾತಿ. ನಾವೆಲ್ಲರೂ ಹೇಳಬೇಕು ಒಂದೇ ಮತ. ನಾವೆಲ್ಲರೂ ಹೇಳಬೇಕು ನಾವು ಮನುಜರು, ಆಯ್ತಾ?